ಖಂಡಿತವಾಗೂ ಆ ಕುಟುಂಬಕ್ಕೆ ನೋವನ್ನು ಬರೆಸೋ ಶಕ್ತಿ ಇರಬೇಕು ಸರ್ ಇದು ಒಂದು ಘಟನೆ ನಮ್ಮ ಸರ್ಕಾರ ಎಲ್ಲ ಕ್ರಮಗಳನ್ನ ತಗೊಂಡಿದೆ ಈಗ ಎಂಟೈರ್ ಸ್ಟೇಟು ನೀವಾಗಲಿ ನಾನಾಗಲಿ ಆರ್ ನ ವೆಲ್ಕಮ್ ಮಾಡೋ ಖುಷಿಯಲ್ಲಿ ನಾವೆಲ್ಲರೂ ಇದ್ವಿ ಆದರೂ ನಮ್ಮ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವಾಗಿ ರೋಡ್ ಶೋ ಕ್ಯಾನ್ಸಲ್ ಮಾಡ್ತು ಭಾಳ ಕ್ರಮ ತಗೊಂಡಿದೆ ಆದರೆ ಲಕ್ಷಾಂತರ ಜನ ಬಂದಾಗಿಂದ ಅದೊಂದು ಎಡವಟ್ಟಾಗಿದೆ ಇಲ್ಲಿ ನಮ್ಮ ಸರ್ಕಾರನೋ ಇಲ್ಲ ಪೊಲೀಸವ್ರನ್ನೋ ಬ್ಲೇಮ್ ಮಾಡೋದಲ್ಲ ಒಂದು ಘಟನೆ ಆಗಿದೆ ಇದು ಖಂಡಿತವಾಗ್ ಒಟ್ಟು ಬಗ್ಗೆ ನೋವು ಬರೆಸೋ ಶಕ್ತಿ ಇರಲಿ ನಮ್ಮ ಸರ್ಕಾರನೂ ಮುನ್ನೆಚ್ಚರಿಕೆ ಕ್ರಮ ತಗೊಂತಲ್ಲ ಸರ್ ನಮ್ಮ ಡಿ ಸಿ ಎಮ್ ಸಾಹೇಬರು ಸಿ ಎಮ್ ಸಾಹೇಬರು ಅಲ್ವಾ ಆ ಥರ ಖಂಡಿತವಾಗೂ ಈ ನಾವೆಲ್ಲ ಪೊಲೀಸ್ ಇಲಾಖೆ ಬೇಡ ಅಂತ ಹೇಳಿದ್ರು ಬಟ್ ಅದ್ರ ಬಗ್ಗೆ ನನಗೆ ಇಲ್ಲ ಹಾಗನ್ನೋಕ್ಕಾಗಲ್ಲ ಸರ್ ನಾವೀಗ ಜನ ಒಂದು ರಾತ್ರಿಯೆಲ್ಲ ಹೊತ್ತು ಪಟಾಕಿ ಹೊಡೆದ್ರು ಬೆಂಗಳೂರಲ್ಲಿ ಜನ ಅಷ್ಟು ಒಂದು ಎಕ್ಸೈಟ್ ಆಗಿದ್ರು ಇಥ ಘಟನೆ ಆಗಿದೆ ನಾನು ಖಂಡಿತವಾಗೂ ಆ ಕುಟುಂಬಗಳಿಗೂ ಕ್ಷಮೆ ಕೇಳ್ತೇನೆ ದಯವಿಟ್ಟು ಇಂಥ ಘಟನೆ ಆಗಬಾರ್ದಾಗಿದ್ದು ಅವರು ತೀರೋಗಿರೋ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬಯಸ್ತೇನೆ ಸರ್ ಹೇಳ್ತಾರೆ ರೀತಿ ವರ್ತನೆ ಇನ್ಸಿಡೆಂಟ್ ಆಗ್ತಾ ಇರಲಿಲ್ಲ ಇಲ್ಲ ಅನ್ನುವಂಥದ್ದು ಕಡೆ ನಿಟ್ಟಿನಲ್ಲಿ ಇಲ್ಲ ಇದು ಈ ಘಟನೆ ಬಗ್ಗೆ ಇದೊಂದು ಸೆನ್ಸಿಟಿವ್ ಇರೋದ್ರಿಂದ ಇನ್ನೂ ಸಾಗರದಲ್ಲಿ ಇರೋದ್ರಿಂದ ನಾನು ಇದ್ರ ಬಗ್ಗೆ ಏನೂ ಕಾಮೆಂಟ್ ಮಾಡಲ್ಲ ಬಟ್ ನಮ್ಮ ಡಿ ಸಿ ಎಮ್ ಆಗಲಿ ಡಿ ಸಿ ಎಮ್ ಆಗಲಿ ಸಿ ಎಮ್ ಸಾಹೇಬ್ರಾಗಲಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿದ್ದಾರೆ ಆದರೂ ಅಲ್ಲಿ ಓವರ್ ಕ್ರೌಡ್ ಆಗಿದೆ ಸರ್ ಅದು ಹೆಂಗಾಗಿದೆ ಅಂತ ಗೊತ್ತಾಗುತ್ತೆ ದಯವಿಟ್ಟು ನಮ್ಮ ಸರ್ಕಾರದಾಗಲಿ ಪೊಲೀಸವ್ರದ್ದಾಗಲಿ ಯಾರ್ದು ವೈಫಲ್ಯ ಇಲ್ಲ ಆಗಿರೋ ಘಟನೆಗೆ ನಮಗೂ ನೋವಿದೆ ರಾಜ್ಯದ ಜನ ಕ್ಷಮೆ ಕೇಳ್ತೀವಿ ಸರ್ತಾರೆ ಸರ್ ಈಗ ಹತ್ತು ಹತ್ತು ಲಕ್ಷ ಅವ್ರಿಗೆ ಅನೌನ್ಸ್ ಮಾಡಿದ್ದೀವಿ ಮತ್ತು ಯಾರು ಹದಿನೈದು ಜನ ಹಾಸ್ಪಿಟ್ಲಲ್ಲಿದ್ದಾರೆ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸೋ ಜವಾಬ್ದಾರಿ ನಮ್ಮ ಸರ್ಕಾರನೇ ವಹಿಸುತ್ತೆ ಈ ವಿಚಾರದಲ್ಲಿ ನಮ್ಮ ಸಿ ಎಮ್ ಅವರು ಡಿ ಸಿ ಎಮ್ ಅವರು ಎಲ್ಲರೂ ಅಪ್ಸೆಟ್ ಆಗಿದ್ದಾರೆ ನಮಗೂ ಭಾಳ ನೋವಿದೆ ಅವ್ರ ಕುಟುಂಬಕ್ಕೂ ಒಳ್ಳೇದಾಗುತ್ತೆ ಚಿಂತಾಮಣಿ ಭಾಗದ ಒಬ್ಬ ಡೆಂಟಲ್ ಓದೋ ಹುಡುಗ ಸರ್ ಮೂರನೇ ವರ್ಷ ಅಂಬೇಡ್ಕರ್ ಡೆಂಟಲ್ ಕಾಲೇಜಲ್ಲಿ ಓದ್ತಿದ್ದ ನಮ್ಮ ಮಿನಿಸ್ಟರ್ ಸಾಹೇಬ್ರ ಕಾನ್ಸ್ಟಿಟ್ಯೂನ್ಸಿ ಅವ್ರ ಕುಟುಂಬಕ್ಕೂ ಆತ್ಮಶಃ ಅವ್ರ ಕುಟುಂಬ ಫೋನ್ ಮಾಡಿ ಮಾತಾಡಿದ್ದೀನಿ ಬಿಜೆಪಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ ಅವ್ರು ಪಟ್ಟಿ ಹಿಡಿಯೋದೇನು ಬೇಕಾಗಿಲ್ಲ ಹೆಚ್ಚುವರಿ ಬೇಕು ಅಂದರೆ ನಮ್ಮ ಸಿ ಎಮ್ ಡಿ ಸಿ ಎಮ್ ಅವರೇ ಮಾಡ್ತಾರೆ ಖಂಡಿತವಾಗೂ ಕೂತ್ ಇನ್ನೂ ಒಂದು ಐವತ್ತು ಲಕ್ಷ ಬೇಕು ಅಂದರೂ ಕೂತು ಸರ್ಕಾರನ ಮೆನನ್ಸ್ ಮಾಡಿ ಅನೌನ್ಸ್ ಮಾಡಿಸೋಣ ಸರ್ಕಾರಿ ನಾನು ಸಿ ಟಿ ಅವ್ರನ್ನೋ ಇವ್ರನ್ನೋ ಕೌಂಟರ್ ಮಾಡೋದು ಎರಡು ನಿಮಿಷದ ಕೆಲಸ ಈಗ ಹನ್ನೊಂದು ಕುಟುಂಬಗಳ ಅಂತ್ಯ ಸಂಸ್ಕಾರ ಇದೆ ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡೋದು ಬೇಡ ಸಿ ಟಿ ಅವ್ರ ಹೇಳಿಕೆಗೆ ಒಂದು ಎರಡು ದಿನ ಆದಮೇಲೆ ಮುಟ್ ನೋಡ್ಕೊಳ್ಳೋ ಅಂತ ಕೌಂಟರ್ ಕೊಡ್ತೀನಿ ಈ ದಿನ ಬೇಡ ಅನ್ನೋದು ನನ್ನ ಅಭಿಪ್ರಾಯ ಥ್ಯಾಂಕ್ ಯು ಸರ್ ಹಾಂ ಹ್ಞೂ ಇಲ್ಲ ಅದು ಮೋಸ್ಟ್ಲಿ ಇದು ಎಕ್ಸಾಕ್ಟ್ ನನ್ನ ಗಮನಕ್ಕೆ ಬಂದಿಲ್ಲ ಸರ್ ನಾನು ರಾಯಚೂರಿಗೆ ಹೊರಡಬೇಕಾಗಿತ್ತು ನನ್ನ ನಿನ್ನೆ ರಾಯಚೂರಿಗೆ ಬಂದೆ ಇಲ್ಲ ಈಗ ಆ ಕುಟುಂಬಗಳು ಏನು ಮೃತರಾಗಿದ್ದಾರೆ ಆ ಕುಟುಂಬಗಳ ಜೊತೆ ಇರೋಣ ಅಷ್ಟೇ ಮಾತಾಡೋಣ ದಯವಿಟ್ಟು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ದಯವಿಟ್ಟು ರಾಜಕಾರಣ ಯಾಕೆ ಸರ್ ತರ್ತೀರಾ ನಿಮಗೂ ವಾಸ್ತವ ಗೊತ್ತಿದೆ ಅಷ್ಟೇ ಸರ್ ಥ್ಯಾಂಕ್ ಯು